Hi friends, welcome to Anjana Aduge. ಇವತ್ತು ನಾನು ತೊಗರಿಕಾಳು, ಹಸಿ ತೊಗರಿಕಾಳು ಮತ್ತು ಗಣಕೆ ಸೊಪ್ಪನ್ನ ಹಾಕಿಬಿಟ್ಟು ಮೊಸಪ್ಪು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಸ್ಸಾರೆಲ್ಲ ಮಾಡ್ಬೋದು, ಬಸ್ಸಾರು ಕೂಡ ನಾರ್ಮಲಾಗಿ ಮಾಡ್ಬೋದು, ಮತ್ತು ಬೇಳೆ ಎಲ್ಲ ಹಾಕಿ ಮೊಸಪ್ಪು ಮಾಡ್ತೀವಿ. ಈ ಹಸಿ ಕಾಳು ಸಿಕ್ಕಿದಾಗ ತೊಗರಿಕಾಯಿ ಆ ಥರ ಎಲ್ಲ ಮೊಸಪ್ಪನ್ನ ಹೇಗೆ ಮಾಡೋದಂತ ನೋಡೋಣ. ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಗಣಕೆ ಸೊಪ್ಪದು ಯೂಸ್ ಮಾಡ್ತಾ ಇರೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ನಾನಿಲ್ಲಿ ಕುಕ್ಕರಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ನೀರು ಸ್ವಲ್ಪ ಕಾಯಬೇಕು, ಆಮೇಲೆ ತೊಗರಿ ಕಾಳನ್ನ ತೊಳೆದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ತೊಳ್ಕೊಂಬಿಟ್ಟು ಫಸ್ಟು ನಾವಿಲ್ಲಿ ಕಾಳನ್ನು ಬೇಯಿಸಬೇಕು. ಒಂದು ಕಾಲು ಭಾಗ, ಒಂದು 50% ಬೇಯಿಸಬೇಕು. ಈಗ ನಾವು ಯಾಕೆಂದರೆ ಕಾಳು ಬೇಯೋದು ತುಂಬ ನಿಧಾನ ಆಗುತ್ತೆ, ಸೊಪ್ಪು ಬೇಗ ಬೆಂದುಬಿಡುತ್ತೆ. ಹಾಗಾಗಿ ಗಣಕೆ ಸೊಪ್ಪನ್ನ ಇಲ್ಲಿ ತೊಳೆದಿಟ್ಕೊಂಡಿದ್ದೆ. ನೋಡಿ, ಗಣಕೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ಶುಗರ್ ಕಂಟ್ರೋಲ್ ಮಾಡೋಕ್ಕೆ, BP control ಮಾಡೋಕ್ಕೆ, ಮತ್ತು ಹಿಮೋಗ್ಲೋಬಿನ್ ಅಂದರೆ ರಕ್ತ ಕಮ್ಮಿ ಇರೋರಿಗೆ ಇದೆಲ್ಲ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅವಾಗವಾಗ ಯೂಸ್ ಮಾಡಬೇಕು. ಇದಂತೂ ಬೆಂಗಳೂರು ಕಡೆ ಅಷ್ಟೊಂದು ಸಿಗಲ್ಲ, ಕೆಲವೊಂದು ಸರಿ ಮಾತ್ರ ಸಿಗುತ್ತೆ. ನಮ್ಮೂರ ಕಡೆ ಚೆನ್ನಾಗಿ ಸಿಗುತ್ತೆ. ಇದು ಊರಿಂದನೇ ತಂದಿದ್ದು. ನೋಡಿ, ಇನ್ನೊಂದು ಈ ಸೊಪ್ಪು ಮಾಡಬೇಕಾದ್ರೆ ಗಣಕೆ ಸೊಪ್ಪಾಗಲಿ ನುಗ್ಗೆ ಸೊಪ್ಪಾಗಲಿ ಮಾಡಬೇಕಾದ್ರೆ ಕ್ವಾಂಟಿಟಿ ಕರೆಕ್ಟಾಗಿ ನೋಡಿ ಹಾಕೊಬೇಕು, ಇಲ್ಲಾಂದರೆ ಕಹಿ ಬರುತ್ತೆ. ನೀವು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಮ್ಮಿ ತೊಗೊಂಡು ಸೊಪ್ಪು ಮಾತ್ರ ಜಾಸ್ತಿ ಇದೆ ಅಂದ್ಬಿಟ್ಟು ಸೊಪ್ಪು ಜಾಸ್ತಿ ಹಾಕೊಂಡ್ಬಿಟ್ರೆ ಕಹಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ಬೇರೆ ಇಂಗ್ರೀಡಿಯೆಂಟ್ಸ್ ತಕ್ಕನಾಗಿ ನೀವು ಸೊಪ್ಪನ್ನ ಎಷ್ಟು ಹಾಕ್ಕೊಬೇಕು ಅಷ್ಟೇ ಹಾಕ್ಕೊಬೇಕು. ಮತ್ತು ಇಲ್ಲಾಂದರೆ ಇದ್ರ ಜೊತೆಗೆ ಇನ್ನೊಂದೆರಡು ಸೊಪ್ಪನ್ನ ಆ್ಯಡ್ ಮಾಡ್ಕೊಬೋದು, ಬೇರೆ ಥರ ಯಾವುದಾದ್ರೂ ಎರಡು ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಮಾಡ್ಕೊಬೋದು. ಈಗ ನಾನಿಲ್ಲಿ ಈರುಳ್ಳಿ ಹಾಕಿದ್ದೀನಿ ಅದ್ರ ಜೊತೆನೆ, ಮತ್ತು ಟೊಮೆಟೊ ಕೂಡ ಒಂದೆರಡು ಹಾಕಿದ್ದೀನಿ. ಹಾಗೆ ಇದ್ರ ಜೊತೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿನ ಒಂದು ಖಾರಕ್ಕೆ ತಕ್ಕನಾಗಿ ಒಂದು 6-7 ಹಾಕಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಿದ್ರೆ ಯೂಸ್ ಮಾಡ್ಬೋದು. ಈಗ ಒಂದು 4 ಕಾಳು ಮೆಣಸು ಹಾಕಿದ್ದೀನಿ. ಮೆಣಸನ್ನು ಬೇಕಿದ್ರೆ ನೀವು ಕ್ರಷ್ ಮಾಡಿ ಕೂಡ ಹಾಕೊಬೋದು. ಮತ್ತು ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಈಗ ವಿಷಲ್ ಬಿಟ್ಟಿದೆ. ಈಗ ತೆಗೆದುಬಿಟ್ಟು ಈ ನಾವೇನು ಮೇಲೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ವಿ ಅದನ್ನೆಲ್ಲ ಒಂದು ತಟ್ಟೆಗೆ ತಕ್ಕೊಂಬಿಡೋಣ. ಅದನ್ನೆಲ್ಲ ಆರೋದಕ್ಕೆ ಬಿಡಬೇಕು. ಈಗ ಮೊಸಪ್ಪು ಮಾಡಬೇಕಾದ್ರೆ ನಾವು ಹೀಗೇನೆ ಅಲ್ವಾ ಮಾಡೋದು, ಎಲ್ಲನೂ ಸ್ವಲ್ಪ ಅಂದರೆ ಸೊಪ್ಪು ಕಾಳನ್ನು ಸೇರಿಸ್ದಂಗೆ ಸ್ವಲ್ಪ ತಕ್ಕೊಂಬಿಡೋಣ. ಅದನ್ನು ಆರೋದಕ್ಕೆ ಇಟ್ಟಿದ್ದೆ, ಅದು ಆರಿದ ಮೇಲೇ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಈಗ ಮುಚ್ಚಿಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಇಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದನ್ನು ಈಗ ಕುಕ್ಕರ್ನ ಮತ್ತೆ ಸ್ಟವ್ ಮೇಲೆ ಇಟ್ಕೊಂಡು ಕುದಿಯೋದಕ್ಕೆ ಇಟ್ಟಿದ್ದೆ. ಈ ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾರು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ನೋಡ್ಕೊಳ್ಳೋಣ ಸ್ವಲ್ಪ. ನೋಡಿ ಹೀಗಿದೆ.
ಸ್ವಲ್ಪ ನೀವು ಉಪ್ಪನ್ನ ಸೇರಿಸ್ಕೊಬೋದು. ರುಚಿಗೆ ತಕ್ಕನಾಗಿ ಉಪ್ಪು ಹಾಕ್ಕೊಂಡು ಆ ಕಡೆ ಕುದೀತಾ ಇರಲಿ, ಈ ಕಡೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ಎಣ್ಣೆನ ಹಾಕ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳಿ, ಮತ್ತು ಕರಿಬೇವು, ಇಷ್ಟೇ ಸಾಕು. ಈ ಒಗ್ಗರಣೆನ ಮೇಲಿಂದ ಹಾಕಿದ್ರೆ ನಮ್ಮ ರುಚಿ ರುಚಿಯಾದ ಮೊಸಪ್ಪು ಸಾರು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಬೇಗನೆ ಕ್ವಿಕ್ಕಾಗಿ ಮತ್ತು ಆರೋಗ್ಯಕರವಾದ ತೊಗರಿಕಾಳು ಮತ್ತು ಗನಕೆ ಸೊಪ್ಪಿನ ಮೊಸಪ್ಪು ಸಾರು ರೆಡಿಯಾಗಿದೆ. ನೋಡಿ, ಸರ್ವ್ ಮಾಡ್ಕೊಬೋದು. ಇದು ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you for watching.